ಕೇಸಿಗೆ ಹೋರಾಟ ಮಾಡ್ತಾ ಇರೋದು ನಾವು.
ಬೇಡ ಬೇಡ, ತಾವು ಏನು ಯಾವುದು ಇದು ಮಾಡೋದು ಬೇಡ. ನಾನು ಹೇಳುವುದು ತಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೇನೆ.
ಅಲ್ಲ, ನಾವು ಹೋರಾಟ ಮಾಡ್ತೇವೆ, ನೀವು ಅರೆಸ್ಟ್ ಮಾಡೋದು, ಕೇಸ್ ಹಾಕೋದು ಅದನ್ನು ಮಾಡಿ, ಅದು ಮಾಡ್ಬೇಕು ನಾವು.
ಅದು ಸರಿಯಾಗುದಿಲ್ಲ. ಮತ್ತೆ ನಾನು ಇಲ್ಲ, ನೀವು ಅದನ್ನು ಮಾಡ್ಬೇಕು.
ಯಾಕಂತ ಹೇಳಿದ್ರೆ ನಾವು ಕೋರ್ಟ್ ಅಲ್ಲಿ ಪ್ರತಿಪಾದನೆ ಮಾಡ್ಬೇಕಾದ್ರೆ ಇದು ಬೇಕು ನಮ್ಗೆ, ಇದು ಬೇಕು.
ನಾನು ತಮಗೆ ಈಗ ಆರ್ಡರ್ ಕಾಪಿ ಸಿಕ್ಕಿದೆ, ತಮಗೆ ಮಾನ್ಯ ನ್ಯಾಯಾಲಯದ ಆರ್ಡರ್ ಕಾಪಿ ಸಿಕ್ಕಿದೆ.
ಆರ್ಡರ್ ಕಾಪಿ ಸಿಕ್ಕಿದೆ, ಏನ್ ಸಿಕ್ಕಿದೆ, ಏನ್ ಸಿಕ್ಕಿದೆ?
ಅದು ಏನ್ ಸಿಕ್ಕಿದೆ ಅದನ್ನು ಓದಿ.
ಸೌಜನ್ಯನ ಬಗ್ಗೆ ಮಾತಾಡ್ಲಿಕ್ಕಿಲ್ಲ ಅಂತೇಳಿ ನಾವು ಸೌಜನ್ಯನ ಬಗ್ಗೆ ಮಾತಾಡೋದಲ್ಲ ಇದು.
ಮತ್ತೇನು ಹೇಳಿದೆ, ಮತ್ತೇನ್ ಹೇಳಿದೆ ಅದರಲ್ಲಿ, ಮತ್ತೇನ್ ಹೇಳಿದೆ, ಏನ್ ಹೇಳಿದೆ ನೀನ್ ಹೇಳಪ್ಪ.
ಏನ್ ಹೇಳಿದೆ?
ನಾನು ಓದಿಸಿದ್ದೇನಲ್ಲ, ಅಂಥದ ಯಾವುದೇ ಘಟನೆ ಮತ್ತು ತಾವು ಹಾಗೂ ತಮ್ಮ ಹಿಂಬಾಲಕರು ಯಾವುದೇ ಒಂದು ಲೈಸೆನ್ಸು ಯಾವುದೇ ಇದನ್ನು ಪಡ್ಕೊಂಡು ಯಾವುದೇ ಇದನ್ನು ಮಾಡುವಂತಿಲ್ಲ.
ಯಾವುದು ಸೌಜನ್ಯ? ಇದು
ಸೌಜನ್ಯ ಮತ್ತು ಸೌಜನ್ಯ ಹೋರಾಟ ಮತ್ತು ಅದೇ ರೀತಿ ಯಾವುದೇ ಹೋರಾಟವನ್ನ ತಮಗೆ ಮಾಡಲಿಕ್ಕೆ ಮಾನ್ಯ ನ್ಯಾಯಾಲಯವು, ಅದು ನಮ್ಮ ಉಚ್ಚ ನ್ಯಾಯಾಲಯ ಬೆಂಗಳೂರಿನಿಂದ ಆದೇಶ ಆಗಿದೆ. ಆ ಕಾಪಿ ತಮಗೂ ಬಂದಿದೆ. ನಾನು ಬೇಕಾದ್ರೆ ಇನ್ನು ತಗೊಂಡ್ಬರ್ತೇನೆ, ತಮಗೆ ಕೊಡ್ತೇನೆ ಬೇಕಾದ್ರೆ. ಬೇಡ, ತಾವು ಮಾಡುವುದು ಬೇಡ.
ಅಲ್ಲ, ನನ್ಗೆ ಅದು ಸೌಜನ್ಯಂದು ಬರ್ದದ್ದು ಮಾತ್ರ ಇರುವಂತದ್ದು ಅದ್ರಲ್ಲಿ.
ಇಲ್ಲ, ಸರಿಯಾಗಿ ಓದಿ, ನಾನು ಓದಿ ಹೇಳ್ತೇನೆ, ಈಗ ಬರ್ತಾ ಇದೆ.
ಇಲ್ಲ ಹೇಳ್ತಾನೆ ಮಟನ್ ಫೋನ್
ನಾನು ಓದಿ ಹೇಳ್ತೇನೆ,
ನೋಡಿ. ಯಾಕಾದ್ರೆ ಎಲ್ಲಿ ಇಡೀ ರಾಜ್ಯದಲ್ಲಿ ಇದು ದೇಶದಲ್ಲಿ ಅತ್ಯಾಚಾರ ಆದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಆದ್ರೆ ನಮ್ಗೆ ಫಂಡಮೆಂಟಲ್ ರೈಟ್ ಇಲ್ವಾ?
ನೋಡಿ. ಆ ಫಂಡಮೆಂಟಲ್ ರೈಟ್ ಲೋಕ ಅದನ್ನ ನೀವು ಮಾನ್ಯ ನ್ಯಾಯಾಲಯದಲ್ಲಿ ಕೇಳ್ಕೊಳ್ಳಿ.
ಈ ದೇಶದಲ್ಲಿ ಕಾನೂನು ಇಲ್ವಾ? ಹಾಗಾದ್ರೆ ನಮ್ಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕೇ ಇಲ್ವಾ?
ಮಾನ್ಯ ನ್ಯಾಯಾಲಯ ಏನ್ ಹೇಳಿದೆ ಅದನ್ನು ಮಾತ್ರ ನಾವು ಮಾಡೋ ಅದನ್ನ ನಾನು ಹೇಳೋದು.
ಹಾಗಾದ್ರೆ ಏನ್ ಮಾನ್ಯ ನ್ಯಾಯಾಲಯ? ಏನ್ ಮಾನ್ಯ ನ್ಯಾಯಾಲಯ? ಯಾವ ನ್ಯಾಯಾಲಯ ಸ್ವಾಮಿ ಇದು?
ಮಾನ್ಯ ನ್ಯಾಯಾಲಯ, ಮಾನ್ಯ ಉಚ್ಚ ನ್ಯಾಯಾಲಯ,
ಯಾವ ನ್ಯಾಯಾಲಯ ಹೇಳಿರುವಂತದ್ದು? ಸೌಜನ್ಯನ ಪ್ರಕರಣದಲ್ಲಿ ಹೇಳಿರುವಂತದ್ದು, ಸೌಜನ್ಯನ ಪ್ರಕರಣ ಹೇಳಿರುವಂತದ್ದು.
ಮಾನ್ಯ ಉಚ್ಚ ನ್ಯಾಯಾಲಯ ಕರ್ನಾಟಕ, ಅದು
ನಾವು ಇವತ್ತು ಹೋರಾಟ ಮಾಡ್ತಿರುವಂತದ್ದು ಏನು?
ಸೌಜನ್ಯ ಪ್ರಕರಣ ಮತ್ತು ಅದೇ ರೀತಿ ಯಾವುದೇ
ಕಲ್ಕತ್ತಾದಲ್ಲಿ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಆಗಿದೆ.
ನೀವು ನಾನು ಮಾತಾಡ್ಲಿಕ್ಕೆ ಬಿಡಿ ಇಲ್ಲಿಗೆ, ನೀವು ಆದ್ರೆ ಮಾತಾಡಿ ಪೂರ್ಣ ಏನು
ಹಾಗಾದ್ರೆ ಪ್ರತಿಭಟನೆ ಮಾಡ್ಲಿಕ್ಕಿಲ್ಲ ಅಂತ ಹೇಳಿಲ್ವಾ?
ಪ್ರತಿಭಟನೆ
ಹಾಗಾದ್ರೆ ಅತ್ಯಾಚಾರ ಮಾಡ್ತಾನೆ ಇಲ್ವಾ?
ಪ್ರತಿಭಟನೆ ಮಾಡ್ಲೇಬಾರ್ದು. ಆ ಹುಡುಗಿಯರು ರೇಪ್ ಮಾಡಿ ಸಾಯಿಸಿದ್ರು ಪರವಾಗಿಲ್ವಾ?
ಮಾತಾಡಕ್ ಹೋಗ್ಬೇಡಿ. ನಾ ಅವ್ರು ಕೂಡ ಮಾತಾಡ್ತಾ ಇದ್ದೀನಿ, ಮಧ್ಯೆ ಮಾತಾಡಕ್ ಹೋಗ್ಬೇಡಿ, ನೀವು ಮಾತಾಡಕ್ ಹೋಗ್ಬೇಡಿ.
ಅಲ್ಲಲ್ಲ ಅಲ್ಲಲ್ಲ, ನಾನು ಹೇಳುವಂತದ್ದು
ಇಲ್ಲಿ ಕೇಳಿ, ನಾವು ಇಲ್ಲಿ ಹಿರಿಯರಲ್ಲ, ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ, ಮಧ್ಯೆ ಮಾತಾಡುವಂತಿಲ್ಲ.
ಇಲ್ಲ ಇಲ್ಲ, ನೀವು ಮಾತಾಡ್ಬೇಡಿ, ನಾನು ಮಾತಾಡ್ತೇನೆ.
ಇದೇನು ಇದೆ ಇಲ್ಲ, ನಾನು ಅವ್ರು ಕೂಡ ಮಾತಾಡ್ತಾ ಇದ್ದೇನಲ್ಲ.
ನೋಡಿ ಸರ್, ನಾವು ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ ಇದು,
ಒಂದು ನಾನು ಹೇಳ್ತೇನೆ,
ಸೌಜನ್ಯನ ಪರವಾಗಿ ಪ್ರತಿಭಟನೆ ಅಲ್ಲ.
ಸೌಜನ್ಯ ಮತ್ತು ಇತರೆ ಯಾವುದೇ ಸೌಜನ್ಯ ಇರಲಿ ಮತ್ತೆ ಯಾವುದೇ ಪ್ರತಿಭಟನೆಯನ್ನ ತಾವು ಮಾಡುವಂತಿಲ್ಲ.
ನಾವು ಈ ದೇಶದಲ್ಲಿ ಅದ ಅವರು ಹಾಗೆ ಆರ್ಡರ್ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟದ್ದು?
ಇದು
ಆದ್ರೆ ನಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ನೋಡಿ ಸ್ವಾಮಿ ನೀವು.
ಸುಪ್ರೀಂ ಕೋರ್ಟ್ ನನಗೆ ಈಗ ಇಲ್ಲ ಇಲ್ಲ ಕೇಳಿ Mahesh thimarodi ಅವರೇ ಕೇಳಿ, ಏನ ಸ್ವಲ್ಪ ನಾ ಬಿಜಿ ಇದ್ದೇನೆ, ಸ್ವಲ್ಪ ಆನಂತರ ಮಾತಾಡ
ಸರ್, ನೀವು ಒಂದು ಹೈಯರ್ ಆಫೀಸರ್, ಸುಪ್ರೀಂ ಕೋರ್ಟ್ ಆದೇಶ ನೋಡಿ ನೀವು. ನಾವು ಸುಪ್ರೀಂ ಕೋರ್ಟ್ನ ಆದೇಶವನ್ನು ವೀರೇಂದ್ರ ಹೆಗ್ಡೆ ಅವರ ಮೇಲೆ ಎಸಿ ಕೋರ್ಟ್ ಅಲ್ಲಿ ಕ್ರಿಮಿನಲ್ ಮೊಕದ್ದಮೆ ಮಾಡ್ಲಿಕ್ಕೆ ಒಂದು ಆರ್ಡರ್ ಮಾಡಿದ್ದಾರೆ. ಕ್ರಿಮಿನಲ್ ಮೊಕದ್ದಮೆ ಇಷ್ಟು ತನಕ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿದ್ಯಾ?
ಕೇಳಿ.
ಒಂದು ಹೇಳ್ತೇನೆ, ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಸರ್, ಅವಕಾಶ ಕೊಡಿ ನಮ್ಗೆ
ಇಲ್ಲಿ ಅಣ್ಣ ಮಹೇಶ್ ಅಣ್ಣ, ಇದನ್ನ ತಾವು ಇದನ್ನ ಓದಿಸಿ ನಂತರ ನಿಮ್ಗೆ ಕೇಳ್ತೇನೆ
ಅಲ್ಲ ನೋಡಿ,
ಬೇಕಾದು ಕೋರ್ಟಿಗೆ.
ನಾನು. ಇದನ್ನ ನಿಮ್ಗೆ ಕೇಳ್ತೇನೆ ನಾನು.
ಅಲ್ಲಲ್ಲ ನೋಡಿ, ಕೇಳ್ಕೊಳ್ಳಿ.
ಇದನ್ನ ಮನವರಿಕೆ ಮಾಡಬೇಕಾಗಿದೆ ನನಗೆ.
ನೋಡಿ, ಮಾತಾಡಬೇಡಿ, ಅವ್ರು ಮಾತಾಡುವಾಗ ಮಾತಾಡಬೇಡಿ ಆಯ್ತಾ?
ನೀನು ನಿಮಗೆ ಮನವರಿಕೆ ಮಾಡಬೇಕಾಗಿದೆ ಮಾನ್ಯ.
ಡಿಸಿ ಕೋರ್ಟ್ ಅಲ್ಲಿ ಆಗಿದೆ, ಹೈಕೋರ್ಟ್ ಅಲ್ಲಿ ಆಗಿದೆ.
ಕೇಳಿ ಮಹೇಶ್ ಅಣ್ಣ,
ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ಲಿಕ್ಕೆ ಅದು ಅವ್ರ ಮೇಲೆ ಯಾಕೆ ಆಗ್ಲಿಲ್ಲ?
ಇದು ಹೈಕೋರ್ಟ್ ಆರ್ಡ್ರೆ, ಇದು ಹೈಕೋರ್ಟ್ ಆರ್ಡ್ರೆ ಇದು.
ಇಲ್ಲಿ ಕೇಳಿ
ಅವ್ರ ಮೇಲೆ ಯಾಕೆ ಇಷ್ಟ ತನಕ ವೀರೇಂದ್ರ ಹೆಗ್ಡೆಯ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗ್ಲಿಲ್ಲ?
ಕೇಳಿ ಇಲ್ಲ ನೋಡಿ, ಇದು ನೋಡಿ ಅಣ್ಣ, ನೀವು ಇಲ್ಲಿ ಈ ವಿಷಯ ಕೇಳ್ಕೊಳ್ಳಿ ಮೊದಲು.
ಅದನ್ನು ಕೇಳುವಂತ ನಮ್ಗೆ ನೋವಾಗುದಿಲ್ವಾ?
ಇದನ್ನ ಈಗ ನೋಡಿ, ನೀವು ಮಾತಾಡ್ತೀರಲ್ಲ ಈ ನೋಡಿ, ನಾನು ಏನು ನೋಡಿ, ನಿಮ್ಮ ಇದನ್ನು ನೋಡಿ, ಇದು ನಾನು ಕೋರ್ಟದ ಆದೇಶವನ್ನು ತಮಗೆ ಓದಿ ಹೇಳ್ತಾ ಇದ್ದೇನೆ, ಇದನ್ನು ತಿಳ್ಕೊಳ್ಳಿಕ್ಕೆ
ನಮ್ಗೆ ನೋವಾಗುದಿಲ್ವಾ? ಹಾಗಾದ್ರೆ ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಹಾಗಾದ್ರೆ ನನ್ನ ಮನೆಯಲ್ಲಿ ಕೂಡ ನನ್ನ ಮಗಳನ್ನು ರೇಪ್ ಮಾಡುವಂತ ಪರಿಸ್ಥಿತಿ ಬಂದ್ರೆ ನಾವು ಮಾತಾಡ್ಲಿಕ್ಕಿಲ್ವಾ ಹಾಗಾದ್ರೆ?
ಅದೆಲ್ಲ ಆಗಲ್ಲ,
ಅದೆಲ್ಲ ನಾವು
ಮತ್ತೆ
ಅದೆಲ್ಲ ಮಾತಾಡ್ ನಾವಿದೇ.
ಇದ್ದೇವೆ, ಕಾನೂನು ಕ್ರಮ ತಕ್ಕೊಳ್ತೇವೆ.
ಎಲ್ಲಿ?
ಅದೆಲ್ಲ
ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇದಾಗಿದೆ. ನಿಮ್ಮ ಪೊಲೀಸ್
ಬಂದದ್ದು
ಪೊಲೀಸ್ ಇಲಾಖೆ ಮಾಡಿದಂತ ತಪ್ಪುಗಳಿಗೆ
ಯೋಗೀಶಿಂದಾಗಿ ಆಗಿದ್ದು.
ಬಂದದ್ದು.
ನಾವು ಸತ್ರು ಕೂಡ ಇವತ್ತು ಹೋರಾಟ ನಿಲ್ತೀವಿ.
ನೀವೇ ತಪ್ಪು ಮಾಡಿದ್ದು.
ನೋಡಿ ಇಲ್ಲಿ ನಾನು
ಅವ್ರು ಮಾತಾಡ್ತಿದಾರಲ್ಲ,
ಇಲ್ಲ, ನೀವೇನ್ ಬೇಕಾದ್ರೂ ಮಾಡಿ, ಈ ದೇಶದ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡ್ಬೇಕು. ಇದಕ್ಕೆ ಒಂದು ಹೆಣ್ಣು ಮಗು ಅಲ್ಲ, ಧರ್ಮಸ್ಥಳ
ಇದು ನಾನು
ಇಪೋ ಬರಿಟುಂತಿ ಬರಿಟುಂತಿ
ಅಣ್ಣ ನೋಡು, ಈ ಆದೇಶವನ್ನ
ಸುಪ್ರೀಂ ಕೋರ್ಟ್ ಈ ಪ್ರಕರಣಕ್ಕೆ ಮಧ್ಯ ಬರ್ಬೇಕು. ಯಾಕಂದ್ರೆ 1000 ಹೆಣ್ಮಕ್ಳ ಹತ್ಯೆ ಧರ್ಮಸ್ಥಳದಲ್ಲಿ ಆಗಿದೆ.
ನಿಮ್ದು ಯಾವಾಗ ಮುಗಿತೈತೆ ಹೇಳಿ.
ಬಿಡುದಿಲ್ಲ ನಾವು, ಬಿಡುದಿಲ್ಲ.
ನೀವು ಯಾವಾಗ ಮುಗಿತೈತೆ ನಾನು ಈ ಆದೇಶ ತಮಗೆ ತಿಳಿಸ್ಬೇಕು.
ಯಾಕೆ ಬಾಯಿ ಮುಚ್ಚಿಸ್ತಾರೆ ನಮ್ಮನ್ನು? ಸತ್ಯ ಹೇಳಿದ್ರೆ ಬಾಯಿ ಮುಚ್ಚಿಸ್ತಾರೆ ಈ ಕೋರ್ಟು.
ನೋಡಿ ಇಲ್ಲಿ ಕೇಳಿ, ನೋಡಿ ಕೇಳಿ ಇಲ್ಲಿ Mahesh thimarodi ಅವರ ಕೇಳಿ, ಮಾನ್ಯ ಮಾನ್ಯ
ಕೋರ್ಟ್ ಬಾಯಿ ಮುಚ್ಚಿಸ್ತಾರೆ. ಇದಕ್ಕೋಸ್ಕರ ಕೋರ್ಟ್ ಇರುವಂತದ್ದ? ಇದಕ್ಕೆ ಕೋರ್ಟ್ ಇರುವಂತದ್ದ? ಯಾಕೆ 12 ವರ್ಷದಿಂದ ರಸ್ತೆಯಲ್ಲಿ ಬಿದ್ದು ಸಾಯ್ತಾ ಇಲ್ವಾ ನಾವು? ಈ ಕಾನೂನಿಗೆ ಕಣ್ಣು ಕಾಣುದಿಲ್ವಾ? ಯಾಕೆ ಅತ್ಯಾಚಾರಿಗಳನ್ನು ಬಚಾವ್ ಮಾಡ್ತೀರಿ? ಯಾಕೆ?
ನಾನು ಒಂದು ಹೇಳಲಿಕ್ಕೆ ಬಿಡಿ, ನಾನು ಒಂದು ಹೇಳಲಿಕ್ಕೆ ಬಿಡಿ.
ಆಯ್ತು, ನೀವು ಉಂಟಲ್ಲ ಈ ಕೋರ್ಟ್, ಈ ದೇಶದ ಕಾನೂನು ನಿಮ್ಮ ಹತ್ರ ಕೊಲೆ ಮಾಡಿಸ್ಲಿ, ನಮ್ಮನ್ನು ಕೊಲೆ ಮಾಡಿಸ್ಲಿ ಸ್ವಾಮಿ, ಕೊಲೆ ಮಾಡಿಸ್ಲಿ. ಇದು ಏನ್ ನ್ಯಾಯ ರೀ ಇದು? ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರೆ ಯಾವ ಫಂಡಮೆಂಟಲ್ ರೈಟ್? ಎಲ್ಲಿದ್ದೇವೆ ನಾವು? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಏನು ಮರ್ಯಾದಿಲ್ವ ಹಾಗಾದ್ರೆ?
ಇದು ನಾನು ಕೋರ್ಟ್ ಆದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ
ನಾವು ಕೇಳ್ತೇವೆ ಇವತ್ತು ಈ ಇಲ್ಲಿಂದ ಕೇಳುವಂತದ್ದು, ನಾವು ಈ ದೇಶದ ಕಾನೂನಿಗೆ ಕೇಳ್ತೇವೆ. ನಾವೇನು ಎಣ್ಣೆ ಕುಡಿಬೇಕಾ?
ನೀವೇ ಮಾತಾಡ್ತೀರಿ, ನಾನು ಮಾತಾಡ್ಲಿಕ್ಕೆ ಬಿಡುದಿಲ್ಲ.
ನಾವು ಸುಸೈಡ್ ಮಾಡ್ಬೇಕಾ?
ನಾವೇನ್ ಹೇಳ್ಬೇಕು ನಿಮಗೆ?
ಮತ್ತೆ ಹೋರಾಟ ಮಾಡ್ಲಿಕ್ಕೆ ಬಿಡಿ ಸರ್.
ನೀವೇ ಮಾತಾಡ್ತಾ ಇದ್ದೀರಾ, ನೀವು ಮಾತಾಡ್ತಾ ಇದ್ದೀರಾ, ನಮ್ಗೆ ಹೇಳಲಿಕ್ಕೆ ಬಿಡ್ತಾ ಇಲ್ಲ.
ನಾವು ಸೌಜನ್ಯಳ ಪರವಾಗಿ ಮಾತಾಡ್ಲಿಕ್ಕೆ ಹೊರಟವರಲ್ಲ, ಇದು ಸ್ಪಷ್ಟ ಮಾಡ್ತೇನೆ ನಿಮ್ಗೆ.
ಕೇಳಿ, ನಾನು ಅದನ್ನ ನಿಮಗೆ ಸ್ಪಷ್ಟ, ನೀವು ಮಾಡ್ತಾ ಇದ್ದೀರಲ್ಲ, ನಿಮಗೊಂದು ಸ್ಪಷ್ಟ ಕೋರ್ಟ್
ಹಾ, ನಾವು ಈ ದೇಶದಲ್ಲಿ ಆಗುವಂತ
ಕೇಳಿ, ಒಂದು
ನೋಡಿ,
ಅತ್ಯಾಚಾರ ಕೊಲೆ ಪ್ರಕರಣ.
ಕೇಳಲಿಕ್ಕೆ ಆಗುದಿಲ್ಲ ಅಂತಂದ್ರೆ ಏನು?
ಒಂದ್ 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 5 ನಿಮಿಷ ಅದನ್ನ ಮತ್ತೆ ಸಾಹೇಬ್ರು ಹೇಳ್ತಾರೆ, ಅದನ್ನ ಕೇಳಿಸ್ಕೊಳ್ಳಿ ಆಯ್ತಾ?
ನಾನು ಮಾನ್ಯ ನಮ್ಮ ಉಚ್ಚ ನ್ಯಾಯಾಲಯದ ಆದೇಶವನ್ನ ತಮಗೆ ಹೇಳ್ತಾ ಇದ್ದೇನೆ.
ಒಂದ್ ಸೆಕೆಂಡ್.
ಏನು ಓದಿದ್ದೇನೆ, ಹೇಳಿದ್ದೇನೆ ಮತ್ತು ಬೇಡ ಅಂತ ಹೇಳ್ತಾ ಇದ್ದೇನೆ. ಅಷ್ಟಾದ್ರೂ ಮತ್ತೆ ನೀವು ಕೇಳುದಿಲ್ಲ, ಅದನ್ನೇ ನಿಮ್ಗೆ ಹೇಳ್ತಾರೆ. ನಾನು ಹೇಗಿದ್ ಮಾಡ್ಲಿ?
ಏನ್ ಸರ್, ಏನ್ ಉಚ್ಚ ನ್ಯಾಯಾಲಯದ, ಏನು ಉಚ್ಚ ನ್ಯಾಯಾಲಯದ ಆದೇಶ ಇದಾ?
ನಾನು ಉಚ್ಚ ಈಗ ಓದಿದೆ, ಇನ್ನೊಮ್ಮೆ ಓದಿದೆ.
ಅಲ್ಲಲ್ಲ, ಇದಾ ಹೋರಾಟ ಮಾಡಬಾರ್ದು ಅಂತ ಹೇಳಿ
ಹೌದು, ತಮಗೆ ಆದೇಶ ಹಾಗೆ ಇದೆ.
ಅದೇ ಕೇಳುವಂಥದ್ದು. ಸುಪ್ರೀಂ ಕೋರ್ಟ್ ಫಂಡಮೆಂಟಲ್ ರೈಟ್ ಅಂತ ಹೇಳಿ ಬರ್ದಿದ್ದಲ್ಲ, ಅದು ಆರ್ಡರ್ ಕಾಪಿ ನಿಮ್ಗೆ ಕೊಡ್ಬೇಕು ನಾವು.
ಈಗ ಇದು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶ ಇದೆ.
ಅದು ಕರ್ನಾಟಕದ ಇರ್ಲಿ ಸ್ವಾಮಿ, ದೇಶ ದೊಡ್ಡದ, ಕರ್ನಾಟಕ ದೊಡ್ಡದ?
ಅದು
ಸುಪ್ರೀಂ ಕೋರ್ಟ್ ದೊಡ್ಡದ, ಹೈಕೋರ್ಟ್ ದೊಡ್ಡದ?
ಯಾವ
ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆಲ್ಲ ಫಂಡಮೆಂಟಲ್ ರೈಟ್ ನಮ್ಗೆ ಹಕ್ಕಿದಲ್ಲ ಪ್ರಜಾಪ್ರಭುತ್ವಕ್ಕೆ.
ಈಗ ಪ್ರೆಸೆಂಟ್ಲಿ ಇದು ಇದೆ, ಇಲ್ಲಿ ಇದು ಅನ್ವಯ ಆಗ್ತಾ ಇದೆ, ಅದನ್ನು ಹೇಳ್ತಾ ಇದ್ದೇನೆ ನಾನು.
ಹಕ್ಕಿದೆ, ಫಂಡಮೆಂಟಲ್ ರೈಟ್ಸ್ ಏನ್ ನಮಗೆ ಪವರ್ಸ್ ಕೊಟ್ಟಿದಾರಲ್ಲ, ಅದ್ರ ಕೆಳಗಡೆ ನೋಡಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರ್ತವೆ.
ಇದು ತಮಗೆ ಅನ್ವಯ ಆಗ್ತಾ ಇದೆ, ಅದಕ್ಕೆ ಹೇಳ್ತಾ ಇದ್ದೇನೆ, ಮತ್ತೇನು ಇದಿಲ್ಲ ಇದರಲ್ಲಿ.
ಅನ್ವಯ ನಮ್ಮಂತವರಿಗೆ ಮಾತ್ರ, ಸತ್ಯ ಮಾತಾಡುವವರಿಗೆ ಅನ್ಯಾಯ ಆಗ್ತದೆ, ಅತ್ಯಾಚಾರಿಗಳಿಗೆ ಇದೆಲ್ಲ ಅನ್ವಯ ಆಗುದಿಲ್ಲ.
ಅಲ್ಲ ಸರ್, ನೀವು ಹೇಳಿದ್ರಿ ಇನ್ನು ಅತ್ಯಾಚಾರ ಆದ್ರೆ ನಾವಿದ್ದೇವೆ ಅಂತ.
ಯಾವುದೇ ಒಂದು ಯಾವ್ದು ಪರ್ಮಿಷನ್ ಕೊಟ್ರೆ ಒಂದು ಕಂಡೀಷನ್ಸ್ ಗಳನ್ನ ಹಾಕಿ ನೋಡಿ, ಯಾರು ಮಾಡಿದಾರೋ ಅದನ್ನ ಕುಲಂಕುಷವಾಗಿ ಮರು ತನಿಖೆ ಕೊಟ್ಟಿದ್ದಾರೆ.
ನಿಮ್ಮದೇ ಪೊಲೀಸ್ ಇಲಾಖೆ ಮಾಡಿದ ತಪ್ಪಿನಿಂದಾಗಿ ನಾವು ಇವತ್ತು ಹೋರಾಟ ಮಾಡ್ತಿದ್ದೇವೆ. ನಿಮ್ಮದೇ ಪೊಲೀಸ್ ಇಲಾಖೆ, ನಾನು ನೀವು ಅಂತ ಹೇಳಿಲ್ಲ, ಪೊಲೀಸ್ ಇಲಾಖೆ ಮಾಡಿದ
ಪೊಲೀಸ್ ಇಲಾಖೆ ಅಂದ್ರೆ ನಮ್ಮ ಇಲಾಖೆ, ನಾವು
ಆಗಿದ್ದು ಆಗಿದೆ
ತಪ್ಪಿನಿಂದಾಗಿ ನಾವು ಈಗ ಅನ್ಯಾಯ
ಇದ್ದೀವಿ ಪೊಲೀಸ್ ಇಲಾಖೆಯಲ್ಲಿ,
ಆಗಿದ್ದು ಇನ್ನು ಮೇಲೆ ಆದ್ರೆ ನಾವು
ಹೋರಾಟ ಮಾಡ್ತೇವೆ.
ಆಯ್ತಾ?
ಅದೇ ರೀತಿ
ಅದಕ್ಕೆ
ನೀವೇನ್
ಇವತ್ತಿಗೂ ಆಗ್ತಾ ಉಂಟು,
ತಕ್ಕಂತೆ ಮರು ತನಿಖೆ ಕೊಟ್ಟಿದ್ದಾರೆ.
ಹೇಳ್ತಿರಲ್ಲ ನಿಮ್ಮ ಮನೆಯಲ್ಲಿ ಆದ್ರೆ
ಇವತ್ತಿಗೂ ಅನ್ಯಾಯನೇ ಆಗ್ತಾ ಇದೆಯಲ್ಲ, ಇವತ್ತಿಗೂ ಅನ್ಯಾಯನೇ ಆಗ್ತಿದೆ.
ನಿಮ್ಮಲ್ಲಿ ಈಗ ನಿಮ್ಮ ಇವರು ಇದ್ದಾರೆ, ನಾಗೇಶ್ ಕದ್ರಿ ಇದ್ದಾರೆ, ನಾಗೇಶ್ ಕದ್ರಿ ಇದ್ದಾರೆ, ನಿಮ್ಮ ತೋರಾಟಿದ್ರು.
ಯಾಕೆ ಅಲ್ಲಿ ಸಿಸಿ ಕ್ಯಾಮರಾ ಇತ್ತಲ್ಲ, ಅದನ್ನು ಇದು ಮಾಡ್ತಿದ್ರೆ ಗೊತ್ತಾಗ್ತಿತ್ತಲ್ಲ ಯಾರು ಅಂತ.
ಆವಾಗಲೇ ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದೆ, ನನ್ನ ಮೇಲೆ ಸುಳ್ಳು ಮೊಕದ್ದಮೆ ಮೇಲೆ SC ST case ಅಂತ ಹೇಳಿ ಸುಳ್ಳು ಮೊಕದ್ದಮೆ ದಾಖಲು ಮಾಡಿದ್ದಾರೆ. ಆಗ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ, ಇದೇ ಹರ್ಷೇಂದ್ರ ಕುಮಾರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಅವನಿಂದಾಗಿ ನಮ್ಮ ಮೇಲೆ ಈ ರೀತಿ ಮಾಡ್ಲಿಕ್ಕೆ ಹೊರಟ ನಮ್ಮ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಅಂತೇಳಿ. ಇಷ್ಟ ತನಕ ಒಂದು FIR ಆಯ್ತಾ? ಇಷ್ಟ ತನಕ FIR ಆಯ್ತಾ? ಯಾಕೆ ಆಗ್ಲಿಲ್ಲ? ನಮ್ಮ ಮೇಲೆ ಹೇಗೆ ಸುಳ್ಳು ಕಂಪ್ಲೇಂಟ್ ಮೇಲೆ FIR ಆಯ್ತು? ಹಾಗಾದ್ರೆ ನಾವು ದೊಡ್ಡವರು ಕೊಟ್ಟ ಕಂಪ್ಲೇಂಟ್ಗೆ ಸಾಯ್ಲಿಕ್ಕೆ ಇರುವುದಾ? ಅವರ ಜನಗಳು ಕೊಟ್ಟು ಮೊನ್ನೆ ಮೊನ್ನೆ ಬಿಡಿ,
ಮೊನ್ನೆ ಮೊನ್ನೆ ಆ ಫ್ಲೆಕ್ಸ್ ಕೇಸಿಗೆ ನಾನ್ ಬೇಲೆಬಲ್ ಕೇಸ್ ಹಾಕಿದ್ದೆ. ಯಾರು ಹಾಕಿದ್ದು? ಇಲಾಖೆ ಹಾಕಿದ್ದಲ್ವಾ? ಅದ್ರಲ್ಲಿ ನಾನು ಬೇಲೆಬಲ್ ಹಾಕುವಂತ ಕೇಸ್ ಉಂಟು.
ಏನಿದೆ ಸರ್ ಅದರಲ್ಲಿ?
ಸೀನಿಯರ್ ಹೈಕೋರ್ಟ್ ಸೀನಿಯರ್ ಲಾಯರ್ ಅಂತ ಕನ್ಸಲ್ಟ್ ಮಾಡಿದ್ರು, ಅದ್ರಲ್ಲಿ ಏನೂ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮ ನಾನ್ ಬೇಲೆಬಲ್ ಕೇಸ್ ಹಾಕಿದ್ದಾರೆ.
ಫ್ಲೆಕ್ಸ್ ಅಲ್ಲಿ ಏನಿದೆ? ನಾನ್ ಬೇಲೆಬಲ್ ಆಗುವಂತ ಕೇಸುಗಳು ಏನ್ ಬರ್ದಿದ್ದೇವೆ ನಾವು?
ಏನಕ್ಕೆ ಹಾಕ್ತಾರೆ? ಆಗ ನಾವೇನು ಅನ್ಯಾಯ ಮಾಡಿದ್ದೇವೆ ಅಂತ.
ಎಲ್ಲದರಲ್ಲಿ ನಮ್ಮವ್ರದೇ. ನಾವು
ಅದು ಅಲ್ಲದೆ ಆ ಅಟ್ರಾಸಿಟಿ ಕೇಸಲ್ಲಿ
ನೀವೆಲ್ಲ ಆಫೀಸರ್ಗಳು, ನೀವೆಲ್ಲ ಆಫೀಸರ್ಗಳು, ನಾವು ನಿಮ್ಮ ವಿರುದ್ಧ ಅಲ್ಲ, ಈ ದೇಶದ ಕಾನೂನಿನ ವಿರುದ್ಧ ನಾವಲ್ಲ, ನಾವು ಅತ್ಯಾಚಾರಿಗಳ ವಿರುದ್ಧ, ಅತ್ಯಾಚಾರಿಗಳ ವಿರುದ್ಧ. ಅತ್ಯಾಚಾರಿಗಳಿಗೆ ಈ ಕಾನೂನು ಯಾಕೆ ರಕ್ಷಣೆ ಕೊಡ್ತಾ ಉಂಟು? ಇದು ರಕ್ಷಣೆ ಕೊಟ್ಟಾಗೆ ಆಗ್ಲಿಲ್ಲ ಸರ್. ನಾವು ಮಾತಾಡಬಾರ್ದು ಅಂತ ಹೇಳಿದ್ರೆ ರಕ್ಷಣೆ ಕೊಟ್ಟಾಗೆ ಆಗ್ಲಿಲ್ಲ.
ನಮಗೆ ಮೋಸ
ಅದು ಎಲ್ಲ ಇದೆ
ನಾವು ಇಲ್ಲ ಅಂತ ಹೇಳುದಿಲ್ಲ. ಸರಿ ಸರ್, ನಾನು ಹೇಳ್ತೇನೆ ಆಯ್ತು, ಆದ್ರೆ ಪದೇ ಪದೇ ನಮಗೆ ಅನ್ಯಾಯ
ಹೇಳಿದ್ದೇನೆ ಸರ್. ಆದ್ರೆ ಸೌಜನ್ಯದ ವಿಷಯದಲ್ಲಿ ಮಾತಾಡಬಾರ್ದು ಅಂತ ಹೇಳುವಾಗ
ಗ್ರೂಪ್ ಪಾಡ್ಯಾರ
ಯಾಕೆ ಆಗ್ತಾ ಉಂಟು? ಇದಕ್ಕೆ ನಮಗೆ
ಪಾಡೊಂದುಲ್ಲಾರ ಪಾಡ್ರೆ
ನಾವು ಗೊತ್ತಾಗ್ತದೆ, ಫಂಡಮೆಂಟಲ್ ರೈಟ್ ಇವತ್ತು
ಆಯ್ಗೊಂಜಿ ಪೂರ ವಿಡಿಯೋ ಹೂ ಬೋಡು ಕಟ್ ಮಲ್ತ್ ಪಾಡೋಡ.
ರನ್ನ ಪಾಡೊಂದುಲ್ಲ ಎತ್ತೆ ಬರ್ಪುಂಡು ಯೂಟ್ಯೂಬ್.
ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಫಂಡಮೆಂಟಲ್ ರೈಟ್ ಏನೋ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಅದು
ಅಲ್ಲ, ಅವರೇ ಹೇಳಿದ್ದು ಸರ್, ಇದ್ರಲ್ಲಿ ಏನಿಲ್ಲ. ಸೌಜನ್ಯದ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳಿದ್ರು.
ಅದು ಏನೇನೋ ಮಾಡಿ ಬರ್ತಾ ಇದ್ದಾರಲ್ಲ ಈಗ, ಅತ್ಯಾಚಾರದ ಕೆಲಸಗಳು ಮಾಡಿ ಬರ್ತಾ ಇದ್ದಾರೆ.
ಅದ್ರಲ್ಲಿ ಏನುಂಟು ಮಾತಾಡಿ ಸರ್.
ಏನ್ ಪಾಯಿಂಟ್ ಇದೆ ಹೇಳಿ ಅವ್ರಿಗೆ.
ಸ್ಟೈಲ್ ನೇಮ್ ಅಂದ್ರೆ ಏನಿದೆ?
ಸರ್ ನಮಸ್ತೆ ಸರ್. ಇಲ್ಲ ಸರ್, ತಾವು ಏನು ಫೋನ್ ಮಾತಾಡ್ತೀನಂತಂದ್ರೆ ಸರ್.
Circle inspector.
Sir ಈಗ ಕೋರ್ಟ್ ಆರ್ಡರ್ ನನ್ನ ಕೈಯಲ್ಲಿದೆ ಸರ್, ಸ್ವಲ್ಪ ಓದ್ಲ ಸರ್, ಸ್ವಲ್ಪ ಸಣ್ಣ ಒಂದು ಎರಡು ಲೈನ್. ಮತ್ತೆ ಇದೆ sir, in the name and style justice for Soujanya or by any other name to respondent number 9 or to his followers ಅಂತ ಇದೆ ಸರ್. ಅದೊಂದು ಕಾಪಿ ಹಾಕ್ಲೆ ಸರ್ ತಮಗೆ ಬೇಕಾದರೆ.
ಗಾಡಿ ಉಂಟು, ಗಾಡಿ ಉಂಟು.
ಇಲ್ಲ ಸರ್, ಇದು ಇದೆ ನೋಡಿ, ಅದನ್ನ ತಾವು ನಮ್ಮಲ್ಲಿ ಇಲ್ಲ ಅಂತಂದ್ರೆ ನಾನು ಇದನ್ನೊಂದು ಫೋಟೋ ಹೊಡೆದು ಹಾಕ್ತೇನೆ ಸರ್. ಇದನ್ನ ಒಂದೇ ಇದನ್ನ ಪೇಜ್ ಒಂದು ಪೇಜ್ ಹಾಕ್ತೇನೆ ನೋಡಿ ಸರ್. ಸರ್ ನಾನು ಪರ್ಮಿಷನ್ ಇದಕ್ಕೆ ನಾನು ಆಲ್ರೆಡಿ ಇದಕ್ಕೆ ಕೊಟ್ಟಿದ್ದೇನೆ, ಯಾವುದೋ ಒಂದು ಪಂಜಿನ ಮೆರವಣಿಗೆಗೆ ಅಂತೇಳಿ ರಕ್ಷಾಬಂಧನ ನಿಮಿತ್ತ ಕೊಟ್ಟಿದ್ದೇನೆ.
ಅದೇ ಮಾಡಿದ್ದು.
ಹಾಗಾದ್ರೆ ಸುಪ್ರೀಂ ಕೋರ್ಟ್ ದೊಡ್ಡದಾ, ಹೈಕೋರ್ಟ್ ದೊಡ್ಡದಾ?
ಎಲ್ಲ ಕೋರ್ಟ್ಗಳು ನಮ್ಗೆ ದೊಡ್ಡವೇ, ಸುಪ್ರೀಂ ಕೋರ್ಟ್ ಇನ್ನೂ ದೊಡ್ಡದು ನಮಗೆ.
ಹಾ, ಮತ್ತೆ ಸುಪ್ರೀಂ ಕೋರ್ಟ್ನ ಆದೇಶ ಏನಿದೆ?
ಮಾನ್ಯ ಎಲ್ಲಿದೆ ತಮಗೆ ಇದೆ ಅದು?
ಆ ತರಿಸ್ತೇನೆ ಬೇಕಾದ್ರೆ, ಈಗ ತರಿಸ್ತೇನೆ.
ಸುಪ್ರೀಂ ಕೋರ್ಟಿಂದ ಏನಾದ್ರು ಆದೇಶ ತರಿಸಿ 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 ತರಿಸಿ.
ಫಂಡಮೆಂಟಲ್ ರೈಟ್ ಇದ್ದು ನಿಮ್ಮ ಹತ್ರ ಇಲ್ವಾ?
ಇಲ್ಲ, ಹಾಗಲ್ಲ, ನಾನು ನ್ಯಾಯಾಲಯದ ಆದೇಶವನ್ನು ಮಾತ್ರ ಹೇಳ್ತಾ ಇದ್ದೆ ನಾನು.
ಹಾಗಾದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟಂತ ಕಾನೂನನ್ನು ಪ್ರಶ್ನೆ ಮಾಡುವುದಲ್ಲ ನಾವು ಪ್ರಶ್ನೆ ಮಾಡುವುದು ಹೆಣ್ಣು ಮಕ್ಕಳಿಗೆ ನಿತ್ಯ ನಿರಂತರವಾಗಿ ಅತ್ಯಾಚಾರ.
ಅಲ್ಲ, ಈಗ ಪ್ರೆಸೆಂಟ್ಲಿ ನೋಡಿ
ಈ ದೇಶದಲ್ಲಿ ವರ್ಷಕ್ಕೆ 30,000ಕ್ಕಿಂತ ಅಧಿಕ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತದೆ, ಅದನ್ನು ಪ್ರಶ್ನೆ ಮಾಡೋದು.
ನೋಡಿ ನೋಡ್ಲಿ, ಅದನ್ನ ನಾನು ಕೇಳ್ತಾ ಇಲ್ಲ. ನಾನು ಏನ್ ಹೇಳ್ತಾ ಇರುವುದು ಅದನ್ನ ನಾನು
ಮತ್ತೆ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿದ್ಯಾ?
ಕೇಳಿ ಇಲ್ಲಿ ಅಣ್ಣ ಮಹೇಶಣ್ಣ, ಇದನ್ನ ತಾವು ಇದನ್ನ ಓದಿಸಿ ನಂತರ ನಿಮ್ಗೆ ಕೇಳ್ತೇನೆ ನಾನು.
ಒಂದು ಹೇಳ್ತಾರೆ, ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಸರ್, ಅವಕಾಶ ಕೊಡಿ, ನಮ್ಗೆ ಬೇಕದು ಕೋರ್ಟಿಗೆ.
ನಿಮ್ಗೆ ಕೇಳ್ತೇನೆ ನಾನು. ಇದನ್ನ ಮನವರಿಕೆ ಮಾಡಬೇಕಾಗಿದೆ ನನಗೆ.
ಕೇಳ್ಕೊಳ್ಳಿ, ಮಾತಾಡಬೇಡಿ, ಅವ್ರು ಮಾತಾಡುವಾಗ ಮಾತಾಡಬೇಡಿ ಆಯ್ತಾ?
ನೇನು ನಿಮಗೆ ಮನವರಿಕೆ ಮಾಡಬೇಕಾಗಿದೆ ಮಾನ್ಯ.
ಎಲ್ಲಿ ಕೋರ್ಟ್ ಅಲ್ಲಿ ಆಗಿದೆ?
ಕೇಳಿ ಮಹೇಶಣ್ಣ,
ಹೈಕೋರ್ಟ್ ಅಲ್ಲಿ ಆಗಿದೆ. ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡ್ಲಿಕ್ಕೆ ಅದು ಅವ್ರ ಮೇಲೆ ಯಾಕೆ ಆಗ್ಲಿಲ್ಲ?
ಇದು ಹೈಕೋರ್ಟ್ ಆರ್ಡ್ರೆ, ಇದು ಹೈಕೋರ್ಟ್ ಆರ್ಡ್ರೆ ಇದು.
ಇಲ್ಲಿ ಕೇಳಿ
ಅವ್ರ ಮೇಲೆ ಯಾಕೆ ಇಷ್ಟ ತನಕ ವೀರೇಂದ್ರ ಹೆಗ್ಡೆ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗ್ಲಿಲ್ಲ?
ಕೇಳಿ ಇಲ್ಲ ಇಲ್ಲಿ ನೋಡಿ, ಇದು ನೋಡಿ ಅಣ್ಣ, ನೀವು ಇಲ್ಲಿ ಈ ವಿಷಯ ಕೇಳ್ಕೊಳ್ಳಿ ಮೊದಲು.
ಅದನ್ನು ಕೇಳೋದು. ನಮ್ಗೆ ನೋವಾಗುದಿಲ್ಲ, ನಮ್ಗೆ ನೋವಾಗುದಿಲ್ವಾ?
ಇದು ಈಗ ನೋಡಿ, ನೀವು ಮಾತಾಡ್ತೀರಲ್ಲ ಈ ನೋಡಿ, ನಾನು ಹೇಳಿ ನೋಡಿ, ನಿಮ್ಮ ಇದನ್ನ ನೋಡಿ, ಇದು ನಾನು ಕೋರ್ಟದ ಆದೇಶವನ್ನು ತಮಗೆ ಓದಿ ಹೇಳ್ತಾ ಇದ್ದೇನೆ, ಇದನ್ನು ತಿಳ್ಕೊಳ್ಳಿಕ್ಕೆ.
ಹಾಗಾದ್ರೆ ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಹಾಗಾದ್ರೆ ನನ್ನ ಮನೆಯಲ್ಲಿ ಕೂಡ ನನ್ನ ಮಗಳನ್ನು ರೇಪ್ ಮಾಡುವಂತ ಪರಿಸ್ಥಿತಿ ಬಂದ್ರೆ ನಾವು ಮಾತಾಡ್ಲಿಕ್ಕಿಲ್ವಾ ಹಾಗಾದ್ರೆ?
ಅದೆಲ್ಲ ಅದೆಲ್ಲ ಆಗಲ್ಲ,
ಅದೆಲ್ಲ ನಾವು
ಮತ್ತೆ
ಅದೆಲ್ಲ ಮಾತಾಡ್ ನಾವಿದೆ.
ಇದ್ದೇವೆ, ಕಾನೂನು ಕ್ರಮ ತಕೊಳ್ತೇವೆ.
ಇಷ್ಟವರೆಗೆ ಯಾಕೆ ತಗೊಳ್ಳಿಲ್ಲ ಸರ್? ಇಷ್ಟವರೆಗೆ ಯಾಕೆ ತಗೊಳ್ಳಿಲ್ಲ? ಇವತ್ತು ಮಾಡ್ತಿದ್ದೀರಿ ಇಷ್ಟವರೆಗೆ. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಇದಾಗಿತ್ತು ಸರ್. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಆಗಿತ್ತು. ಯಾಕೆ ಆಗಲಿಲ್ಲ? ಏನು ಸರ್, ಯೋಗೀಶಿಂದಾಗಿ ಆಗಿದ್ದಿತ್ತು.
ಇಲಾಖೆ ಮಾಡಿದಂತ
ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಆಗಿತ್ತು ಸರ್. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಆಗಿತ್ತು. ಮಾತಾಡಬಾರ್ದು ಅಂತ ಹೇಳಿದ್ರೆ ಸರ್, ನೀವೇ ತಪ್ಪು ಮಾಡಿದ್ದು.
ನಾವು ಸತ್ರು ಕೂಡ ಇವತ್ತು ಹೋರಾಟ
ನೋಡಿ ಇಲ್ಲಿ ನಾನು
ಅವ್ರು ಮಾತಾಡ್ತಿದಾರಲ್ಲ,
ಇಲ್ಲ. ನೀವೇನ್ ಬೇಕಾದ್ರೆ ಮಾಡಿ, ಈ ದೇಶದ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡ್ಬೇಕಿದಕ್ಕೆ.
ಮತ್ತೆ ಎಷ್ಟೊತ್ತು ಮಾತಾಡು ಸರ್?
ಒಂದು ಹೆಣ್ಣು ಮಗು ಅಲ್ಲ, ಧರ್ಮಸ್ಥಳ
ಮಾತಾಡಿ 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 ಮಾತಾಡಿ.
ಇದು ನಾನು
ಏ ಮುಟ್ಟುಜ್ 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 ಅಕ್ಲೆ ಕಿರಿಕಿರಿ ಮಾಡ್ಕೊಡ್ತು.
ಬರಿದುಂತಿ ಬರಿತುಂತಿ.
ಇಲ್ಲ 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 ಇಲ್ಲ.
ಈ ಆದೇಶವನ್ನ
ಸುಪ್ರೀಂ ಕೋರ್ಟ್ ಈ ಪ್ರಕರಣಕ್ಕೆ ಮಧ್ಯ ಬರ್ಬೇಕು. ಯಾಕಂದ್ರೆ 1000 ಹೆಣ್ಮಕ್ಳ ಹತ್ಯೆ ಧರ್ಮಸ್ಥಳದಲ್ಲಿ ಆಗಿದೆ.
ನಿಮ್ದು ಯಾವಾಗ ಮುಗಿತದೆ ಹೇಳಿ, ನೀವು ಯಾವಾಗ ಮುಗಿತದೆ ನಾನು ಈ ಆದೇಶ ತಮಗೆ ತಿಳಿಸ್ಬೇಕು.
ಬಿಡುದಿಲ್ಲ, ನಾವು ಬಿಡುದಿಲ್ಲ. ಯಾಕೆ ಬಾಯಿ ಮುಚ್ಚಿಸ್ತಾರೆ ನಮ್ಮನ್ನು? ಸತ್ಯ ಹೇಳಿದ್ರೆ ಬಾಯಿ ಮುಚ್ಚಿಸ್ತಾರೆ ಈ ಕೋರ್ಟು.
ನೋಡಿ ಇಲ್ಲಿ ಕೇಳಿ, ನೋಡಿ ಕೇಳಿ ಇಲ್ಲಿ Mahesh thimarodi ಅವರ ಕೇಳಿ, ಮಾನ್ಯ ಮಾನ್ಯ
ಕೋರ್ಟ್ ಬಾಯಿ ಮುಚ್ಚಿಸ್ತಾರೆ. ಇದಕ್ಕೋಸ್ಕರ ಕೋರ್ಟ್ ಇರುವಂತದ್ದ? ಇದಕ್ಕೆ ಕೋರ್ಟ್ ಇರುವಂತದ್ದ? ಯಾಕೆ 12 ವರ್ಷದಿಂದ ರಸ್ತೆಯಲ್ಲಿ ಬಿದ್ದು ಸಾಯ್ತಾ ಇಲ್ವಾ ನಾವು? ಈ ಕಾನೂನಿಗೆ ಕಣ್ಣು ಕಾಣುದಿಲ್ವಾ? ಯಾಕೆ ಅತ್ಯಾಚಾರಿಗಳನ್ನು ಬಚಾವ್ ಮಾಡ್ತೀರಿ?
ಯಾಕೆ?
ನಾನು ಉಚ್ಚ ನ್ಯಾಯಾಲಯದ ಏನು ಆದೇಶ ಇದೆ ಅದನ್ನೇ ಪಾಲನೆ ಮಾಡಿಸೋದು ನನ್ನ ಕರ್ತವ್ಯ.
ಉಚ್ಚ ನ್ಯಾಯಾಲಯ ಇರ್ಲಿ ಸರ್, ನಿಮ್ಗೆ ಏನು ಸರ್, ನಮ್ಗೆ ಪಬ್ಲಿಕ್ ಅದಲ್ವಾ?
ಅದ್ರ ಕರ್ತವ್ಯ ನಾನು ಇಲ್ಲ, ನಾನು ಇದು ಮಾಡ್ಲಿಕ್ಕೆ ಬಿಡುದಿಲ್ಲ. ಆದ್ರೆ ನಿಮಗೆ ಕಾಪಿ ಕೊಡ್ತೇನೆ, ಬೇಕಾದ್ರೆ ಕಾಪಿ ಕೊಡ್ತೇನೆ ತಮಗೆ.
ಹಾಗಾದ್ರೆ ಒಂದು ಮಾತ್ರ ಕಾಪಿ ಕೊಡಿ. ನಾವು ಸೌಜನ್ಯನ ಪರವಾಗಿ ಇಲ್ಲಿ ಹೋರಾಟ ಮಾಡ್ತಾ ಇಲ್ಲ.
ಸೌಜನ್ಯ ಮತ್ತು ಸೌಜನ್ಯ ತರ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸುವಂತಿಲ್ಲ ತಮ್ಮ.
ಸೌಜನ್ಯ ತರ ಅಂತ ಹೇಳಿದ್ರೆ
ಮತ್ತೆ ಇದೇ ನಾವು ಏನು ಮಾಡ್ತಾ ಇದ್ದೀರಲ್ಲ, ಅಯ್ಯೋ ತಮಗೆ ಮಾನ್ಯ ನ್ಯಾಯಾಲಯದಿಂದ ಸ್ಟೇ ಇದೆಯಲ್ಲ, ತಮಗೆ ಮಾಡಬಾರದು, ತಮಗೆ
ಅತ್ಯಾಚಾರ ಎಲ್ಲ ನಡೆಯುವುದು ಸೌಜನ್ಯ ತರನೇ ಇರುದಾ? ಅಲ್ಲ ಸರ್, ಹಾಗಾದ್ರೆ ಅತ್ಯಾಚಾರ ಸೌಜನ್ಯ, ಈ ದೇಶದಲ್ಲಿ ಅತ್ಯಾಚಾರ ಸೌಜನ್ಯ ಎಂದು ಮಾತ್ರ ಆಗಿರುವುದು ಹಾಗಾದ್ರೆ?
ಇಲ್ಲ, ತಮಗೆ ಮಾಡಬಾರದು ಅಂತ ಮಾನ್ಯ ನ್ಯಾಯಾಲಯದಿಂದ ಸ್ಟೇ ಇದೆಯಲ್ಲ, ಯಾವುದಕ್ಕೆ ಇದೆ ಅದನ್ನೇ ಇಲ್ಲಿ ಮುಂದೆ ಬಾಪ್ಪ ಸಂದೀಪ್, ಏನಂತ ಹೇಳಿದ್ದಾರೆ ಅದರಲ್ಲಿ?
ಯಾವುದಕ್ಕೆ? ಯಾವುದಕ್ಕೆ? ಸೌಜನ್ಯನ ಪ್ರಕರಣಕ್ಕೆ,
ಇಲ್ಲಿ ಈ ಕಡೆ ಬಾ, ಏನಂತ ಹೇಳಿದ್ದಾರೆ?
ಸೌಜನ್ಯನ ಪ್ರಕರಣಕ್ಕೆ ಸರ್.
ಸಿಮಿಲರ್ ಅಂತ ಹೇಳಿದ್ದಾರೆ.
ಸಿಮಿಲರ್ ಅಂದ್ರೆ ಹೇಳಿದ್ರೆ,
ಸಿಮಿಲರ್ ಅದೇ ರೀತಿ ಯಾವುದೇ ಪ್ರತಿಭಟನೆ ಮಾಡುವಂತಿಲ್ಲ ತಾವು, ಯಾವುದೇ ಪ್ರತಿಭಟನೆ. ಅದನ್ನ ಇನ್ನೊಮ್ಮೆ ತಮಗೆ ಕೊಟ್ಟು ಓದಿ, ಅದರಲ್ಲಿ ಇದಿಲ್ಲ, ಓದಿ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ.
ಅರೆ ನಾನು ಇವತ್ತು ನಮ್ಮ ಸೀನಿಯರ್ ಲಾಯರ್ ಹತ್ರ, ನಾನು ಹೈಕೋರ್ಟ್ ಲಾಯರ್ ಹತ್ರನೇ ನಾನು ಇದು ಚರ್ಚೆ ಮಾಡಿದ್ದೇನೆ ಬೆಳಿಗ್ಗೆ.
ಕೇಳಿ ಕೇಳಿ ಕೇಳಿ, ಬೇಡ.
ಅವ್ರು ಹೇಳಿದ್ದಾರೆ ಮಾಡಿ, ನಿಮ್ಗೇನು ಇದರಲ್ಲಿ ಬರುವುದಿಲ್ಲ.
ಈಗ ಸರ್, ಪರ್ಮಿಷನ್ ನನ್ನ ಹೆಸರಲ್ಲಿ ಇರುದು, ಪ್ರತಿಭಟನೆ ಮಾಡುದು ನಾವು.
ಹ್ಮ್ ಹ್ಮ್
ಈಗ ಇವರು ಭಾಗವಹಿಸುವುದು ಅಂದ್ರೆ ಇವರು ನೇತೃತ್ವದ.
ಇಲ್ಲ ಇಲ್ಲ.